ಏಯ್ ಗಾಡಿ ಗಾಡಿ ಗಾಡಿ. ಕಲಾಸಿ ಪಾಳ್ಯದಲ್ಲಿ ಫುಲ್ಲು ರೌಂಡಿಂಗ್ಸ್ ಇವತ್ತು ಗಾಡಿಗಳದು ಫುಲ್ಲು. ಯಾವ್ಯಾವ ತರ ಗಾಡಿಗಳು ಇವಾಗ ಹೋಗ್ತಾ ಇರೋದು ನೆಕ್ಸ್ಟ್ ಲೆವೆಲ್ ಗಾಡಿ ತೋರಿಸ್ತೀನಿ ಇವಾಗ ನೋಡ್ರಿ.
ಹಾಯ್ ಮಾಡ್ತೀನಿ ಅದಕ್ಕೆ.
ಕ್ಯಾ ಬೋಲ್ತಿ ಬೋಲ ಕಚ್ಚ,
क्या बोली हम?
ಏನಾದ್ರು ಹೇಳು ಪರವಾಗಿಲ್ಲ, ಏನಾದ್ರು.
ಕಡೆಗೆ ಕಾಮ
ಏಯ್ ಗಾಡಿ ಗಾಡಿ
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದದ್ದು. ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಗಾಡಿ ಆಗುತ್ತೆ. ನಾನು video with video with video content ಹಿಂಗೆ.
content.
ಅದಕ್ಕೆ ಯಾವಾಗಲೂ ಕ್ಯಾಮ್ರಾನ ಈ ಥರ ಇಟ್ಕೊಂಡಿದ್ದು ನೋಡಿ, ಈ ಥರ ನೋಡಿ, ಅದ್ರ ಸ್ಮೈಲ್ ಮಾಡ್ತಾ ಇರ್ಬೇಕು. ಇವಾಗ ಐತೆ ಫುಲ್ಲು ನೋಡ್ಕೊಂಡು ಗಾಡಿನ, ಗಾಡಿ ಹತ್ರ ಸಿಗ್ತೀನಿ ನೋಡ್ರಿ. ನೋಡ್ರಿ ನೋಡ್ತಾನೆ ಇದ್ದಾನೆ.
2 ಮಿನಿಟ್ಸ್
ಎಲ್ಲಿ ಗಾಡಿ ಓಡಿಸೇ ಇಲ್ಲೋ ಗೊತ್ತಿಲ್ಲ. ಕಲಾಸಿಪಾಳ್ಯ ಈ ಸಂಧಿ ಸಂಧಿಲಿ ಗಾಡಿ ಓಡಿಸಿದ್ರೆ 100% ಅವ್ನು ಗಾಡಿ ಓಡಿಸ್ತಾ ಇದ್ದಾನೆ ಅಂತ, ಪಕ್ಕಾ ಡ್ರೈವರ್ ಅಂತ ಅವನು.
ಡ್ರೈವರ್ ಎಲ್ಲಿ ನುಗ್ಸ್ಬೇಕು
ಹೆಂಗೆ ಅಂದ್ರೆ ಮನುಷ್ಯ ನಡ್ಕೊಂಡು ಹೋಗಕ್ ಜಾಗ ಇರಲ್ಲ ಆ ಕಡೆ ಈ ಕಡೆ, ಆ ತರ ಸಂಧಿಯಲ್ಲೆಲ್ಲ ಹೋಗಿ ಕರ್ಕೊಂಡು ಗಾಡಿ ಓಡಿಸ್ ನೋಡು. ನೀನೆಲ್ಲಾದ್ರೂ ಈ ಗಲ್ಲಿಯಲ್ಲಿ ಓಡಿಸ್ತೆ ಅಂದ್ರೆ
ಓಡ್ತಾನೆ.
ಏ ಇವ್ನು ಓಡಿಸ್ತಾ ಇಲ್ಲ, ಇವನೇ ಓಡ್ತಾ ಇದ್ದಾನೆ ನೋಡಪ್ಪ.
ಓ ಅಲ್ಲಿ ನೋಡಲ್ ಗಾಡಿ ಎನ್ಸ್ತಾನೆ.
ಫುಲ್ಲು ಪ್ಯಾಕಿಂಗ್ ಆಗಿ ಗಾಡಿ ನಿಂತಿರೋದು ಇವಾಗ. ಬ್ರೋ ಇಷ್ಟೆಲ್ಲ ಪ್ಯಾಕಪ್ ಮಾಡಿದ್ಯಲ್ಲ ಬ್ರೋ ಗಾಡಿ, ಪಾ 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 ಪಾ, ಇಷ್ಟೆಲ್ಲ ಸೇಫ್ಟಿ ನಾವು ಮಾಡಲ್ಲ ಬ್ರೋ. ಶೋರೂಮಲ್ಲಿ ಇವಾಗ KGF Rocky Bhai ಎಳಿತಾನಲ್ಲ ಹಂಗೆ ಜಿಗ್ ಅಂತ ಒಂದು ಇದ್ರಲ್ಲಿ ತೆಗಿ ಬ್ರೋ ನೋಡೋಣ.
ಆಗಿಲ್ಲ. ಕೊಲ್ಯ.
ಬಾ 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 ಬಾ.
ನನ್ನ ಅಡ್ಡ ಹೆಸರು ಅದು.
ನಿಮ್ಮ ಅಡ್ಡ ಹೆಸ್ರ ಅದು? ಹಾಂ ನೋಡು ಬ್ರೋ, ಬಾಟಮಿಂದ ಹಿಡಿದು ಫ್ರಂಟ್ವರ್ಗು
ಗಿಟಾರ್ ಬಾರ್ಸೋರಿದ್ರೆ ಬಾರಿಸ್ಬಿಡ್ರಿ ಇಲ್ಲೇ.
ಗಿಟಾರು ನೋಡು ಹಂಗೆ. ಉಯ್ ಅದಕ್ಕೂ ಆಗಿದೆ ಬಾಬು. ಇಲ್ಲಿ ವೈರು ನೋಡಿ, ಇಲ್ಲಿ ಕ್ಲಚ್ ವೈರು ಫುಲ್ಲು ನೋಡಪ್ಪ.
ಎಲ್ಲ ಇದೆ.
ಬಾ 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 ಬಾ
ಬೈಕ್ ಪಟ್ಟಿ ಪಟ್ಟಿ ನೋಡಿ ಗನ್ನಲ್ಲಿದೆ.
ಬ್ರೋ. ಇದ್ರಲ್ಲೆಲ್ಲ ಪ್ಯಾಸೆಂಜರ್ ಎಲ್ಲ ಹೊಡಿಯೋಕೆ ಚಾನ್ಸೇ ಇಲ್ಲ ಅಲ್ವಾ ಬ್ರೋ? ಪ್ಯಾಸೆಂಜರ್ ನೋಡಿತೀರಾ? ಹಾಂ ಬಾಬ್, ಇದ್ರಲ್ಲೆಲ್ಲ ಪ್ಯಾಸೆಂಜರ್ ಹೆಂಗೆ ಬಾಬ್? ಪ್ಯಾಸೆಂಜರ್ ಖುಷಿ ಆಗ್ಬಿಡ್ತಾರೆ ಇಲ್ಲಿ, ಏನ್ ಸಾರ್ ಗಾಡಿನ ಏನ್ ಸಾರ್ ಅಂತ ಆ ಥರ ಇದೆ.
ಪ್ಯಾಸೆಂಜರ್ ಇಲ್ಲ. ಹಾ
ಒಟ್ನಲ್ಲಿ ಈ ಥರ ಎಲ್ಲ ಮೇಂಟೈನ್ ಮಾಡೋದು ತುಂಬ ಕಷ್ಟ ತಾನೇ. ಅಂದರೆ ಹೆಂಗೆ ಗೊತ್ತಾ, ಶೋಕಿ ಮಾಡಿಕೊಂಡು ಗಾಡಿನ ಕ್ಲೀನಾಗಿ ಇಕ್ಕೊಂತಾರೆ ನೋಡು ಅವರು ಗಾಡಿ. ನೋಡುಗರು ಬಾ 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 ಬಾ, ಒಂದು ರೌಂಡು 360 ಡಿಗ್ರಿಲಿ ತೋರಿಸ್ಬಿಡ್ತೀನಿ ನೋಡು ಗಾಡಿನ. ಆಮೇಲೆ ಒಳಗಡೆ ತೋರಿಸ್ತೀನಿ. ಫಸ್ಟು ಇದ್ರಲ್ಲಿ ತೋರಿಸ್ತೀನಿ ನೋಡುಗರು. ನೋಡುಗರು ಯಾರಿಗೆ ಅಂತೆಂಥ ಐಟಮ್ ಬೇಕು, ಏನು ಬೇಕು ಪ್ರತಿ ಒಂದು ಮಾಡಿಸಿದ್ರ ಫುಟ್ಬೋರ್ಡ್ ನೋಡುಗರು. ಬಾ ಬಾ ಬಾ.
17 ಇಂದ ಎಲ್ಲೂ ಟಚಪ್ ಇಲ್ಲ.
17ಇಂದ ಬ್ರೋ?
ಟಚಪ್ ಆಗಿದ್ರೆ ಫ್ರೀ ಗಾಡಿ ಹೇಳಿ ಅಲ್ಲೇ.
ಹೌದಾ? ಟಚಪ್ ಆಗಿದ್ರೆ ಫ್ರೀ ಗಾಡಿ ನೋಡಪ್ಪ, ಅಷ್ಟು ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದಾರೆ. ಒಂದು ಚೂರು ಟಚಪ್ ಆಗಿದ್ರೆ ಗಾಡಿನೇ ಫ್ರೀ ಅಂತ ಇದ್ದಾರೆ.
ಒಂದು ಪೀಸು ಇಲ್ಲ, ಒಂದು ಇದು ಇಲ್ಲ, ಒಂದು ವೆಲ್ಡಿಂಗು ಒಂದು ಪೇಂಟಿಂಗ್ ಇಲ್ಲ ಅಂತ ಹೇಳಿ.
ಹಾಂ ವೆಲ್ಡಿಂಗು ಇಲ್ಲ ಬ್ರೋ ಯಾವುದ್ರಲ್ಲೂ ಎಲ್ಲೂ?
ವೆಲ್ಡಿಂಗು ಇಲ್ಲ, ಪೀಸು ಇದು ಇಲ್ಲ, ಟಚಪ್ಪು ಇಲ್ಲ.
ಹಾಂ ಓಕೆ,
ಈ ಮರಗಟ್ ಕೂಡ ಗಾಡಿ ಇದೆ.
ಒರಿಜಿನಲ್ಲು ಬಂದಿರೋದೆ.
ಬಂದಿರೋ
ಹಾಂ ಬ್ರೋ, ಚಾಕ್ ಹಾಕಿದ್ದೀರಾ ಸೇಮು ಇದಕ್ಕೂ ಫ್ರಂಟು ಬೇಕು ಎಲ್ಲ ಫುಲ್ಲು.
ಎಲ್ಲ ಹಾಕಿ
ಹಾಂ
ಅವು ತೋರಿಸಿ.
ಹ್ಞೂ ಬ್ರೋ, ಎಲ್ಲ ಪೈಪ್ ಹಾಕಿಲ್ಲ. ಇದೇನು ಬ್ರೋ, ಇದನ್ನು ಇದೇನಾ?
ಕ್ರೋಮಿಯಮ್.
ಕ್ರೋಮಿಯಮ್ಮೇ. ಹ್ಞೂ ಬ್ರೋ, ಕ್ರೋಮಿಯಮ್ ಎಲ್ಲ ನೋಡು ಬ್ರೋ. ನಾವೆಲ್ಲ ಕೂತ್ಕೊಂಡು ಕೂತ್ಕೊಂಡು ಪೇಂಟ್ ಎಲ್ಲ ಹೋಗ್ಸ್ಕೊಂಡ್ಬಿಟ್ಟಿದೀವಿ. ನೀನೆಲ್ಲ ಗಾಡಿ ಒಳ್ಳೆ ಮಸ್ತಾಗಿ ಇಕ್ಕಿದ್ಯಾ. ಇದನ್ನೆಲ್ಲ ನೋಡ್ತಾ ಇದ್ರೆ ಗಾಡಿ ನಮಗೂ ಹಿಂಗೆ ಇಕ್ಬೇಕು ಅನ್ಸುತ್ತೆ, ಬಟ್ ಆಗಲ್ಲ ಬ್ರೋ, ನಮ್ಮ ಕೈಲಿ ಚಾನ್ಸೇ ಇಲ್ಲ. ಯಾಕೆ ಅಂದರೆ ಇಷ್ಟೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ ಬ್ರೋ ನಾವು, ಡ್ಯೂಟಿ ಮತ್ತು ಇದು ಕಷ್ಟ.
ಹಾಂ, ಇಲ್ಲ ಇಲ್ಲ, ಇದು ಇವಾಗ ನಿಂತಿದ್ದಲ್ಲ ಇಷ್ಟೇ.
ಹ್ಞೂ ನೀವೆಲ್ಲೂ ಅಂದರೆ ನಿಮ್ಮ ಪರ್ಸ್ನಲ್ ಒಳ್ಳೆ ಟೂ ವೀಲರ್ಗಳು ಎತ್ತದಂಗೆ ನೀವು ಇದನ್ನ ಪರ್ಸ್ನಲ್ ಆಗಿ.
ಇವಾಗ ನಾವೆಲ್ಲಾದ್ರೂ ಹೋಗ್ಬೇಕಂದ್ರೆ ಹಾಂ ಮೇನ್ ಇದು ಏನಕ್ಕೆ ಗೊತ್ತಾ ಕಾರಣ ಗಾಡಿ ಇಕ್ಕಿರೋದು?
ಹಾಂ
ಡೆಮೋ ಅಷ್ಟೇ. ಇವಾಗ ನೀವೇನಾದರೂ ಮಾಡ್ಸೋಕೆ ಬರ್ತೀರಾ, ಏನಾದರೂ ಬೇಕಂದರೆ ಈ ಥರ ಹೇಳಿ, ಈ ಥರ ಮಾಡ್ತೀವಿ.
ಹಾಂ ಓ, ಈ ಥರ ಗಾಡಿ ತೋರಿಸ್ಬಿಟ್ಟು ನೋಡಿ ಈ ಥರ ಬರುತ್ತೆ.
ಹಾಂ ಹಾಂ, ಈ ಥರ ಬರುತ್ತೆ, ಈ ರೇಂಜ್ವರೆಗೂ ರೆಡಿ ಮಾಡ್ತೀವಿ.
ಹಾಂ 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 ಈ ರೇಂಜ್ವರೆಗೂ ಆದರೆ bro next level.
Rolls Royce roofing ಇಲ್ಲಿ ನೋಡಿ, ಫ್ರಂಟ್ ಎಲ್ಲ ಐತೆ, ಲೈಟ್ ರೂಫಿಂಗ್.
ಹಾಂ, ಲೈಟ್ ರಫಿಂಗು ನೋಡು ಹೆಂಗಿದೆ.
ಹಾಕ್ಲಾ ಲೈಟು?
ಹಾಕಿ ಬ್ರೋ ಲೈಟು ಹೆಂಗೆ ಒಂದ್ಸತಿ ನೋಡೋಣ. ಫುಲ್ಲು ಇದೆಲ್ಲ ಇದು ಮಾಡಿಸಿರೋದು ನೋಡು ಬಾಬಾ ಅವರೇ, ನಂಬರ್ ಪ್ಲೇಟ್ ಎಲ್ಲ. ಇದಕ್ಕೆ ಎಷ್ಟು ದಿನ ಕಾಯ್ಬೇಕು ಗೊತ್ತಾ ಬರ್ಸೋಕ್ಕೆ ಇದು ಮಾಡೋಕ್ಕೆಲ್ಲ. ಹಾಂ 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 ಓಕೆ ಓಕೆ ಬ್ರೋ, ಇಲ್ಲಿಗೆ ಏನಾದರೂ ಒಂದು ಲೋಗ ಹಾಕ್ಸಿದ್ರೆ
ಏ ಬಿಟ್ಬೇಡ ಫಸ್ಟ್. ಏನು ಅದು ಲೋಗೋ ಹಾಕ್ಸ್ಬೋದು.
ಇಲ್ಲಿ? ಹಾಂ
ಇವಾಗ ಗಾಡಿನೇ ಬಜಾಜ್ದು, ನಾವು ಅದು ಬಿಟ್ಟು ಬೇರೆ ಏನಾದರೂ ಹಾಕ್ಬೇಕಂತ ಆಗಲ್ಲ.
ಹಾಂ ಓಕೆ ಓಕೆ.
ಕಂಪ್ನಿಗೂ ಮರ್ಯಾದೆ ಕೊಡಬೇಕಲ್ಲ.
ಹಾಂ, ಒಟ್ಟಿನಲ್ಲಿ ಟೂ ವೀಲರ್ ತೆಗ್ದಂಗೆ ಒಳ್ಳೆ ಶೋರೂಮ್ ಗಾಡಿ ಥರ ನೋಡಿ ಹಿಂಗಿದೆ ಬ್ರೋ.
ಹಾಂ, ಇನ್ನೂ ಇದೆ ಖರ್ಚು.
ಇವಾಗ ಎಷ್ಟು ವರ್ಷ ಆಯಿತು ಬ್ರೋ ಇದು ಗಾಡಿಗೆ?
ಒಂದು ಎಷ್ಟು ವರ್ಷ, 9 ವರ್ಷ ಆಯ್ತಲ್ಲ 17 ಅಂದರೆ.
17, 9 ವರ್ಷದಿಂದ ನೋಡು ಬ್ರೋ, ಹೊಸ ಗಾಡಿ ಥರ ಇಕ್ಕವ್ರೆ. ಇನ್ನ ಗಾಡಿ ಎಲ್ಲೂ ಇದೇ ಆಗಿಲ್ಲಲ್ಲ.
ಹಿಂದೆ ಕತ್ತು ತೋರಿಸಿ ಹಿಂದೆ.
ಹೌದಾ? ಓ ಕಪ್ಪು ಅದಕ್ಕೇನು ಮಾಡಿದ್ದೀರಾ ಬ್ರೋ? ಓ ಬ್ರೋ, ಇಲ್ಲೆಲ್ಲ ನೆಕ್ಸ್ಟ್ ಲೆವೆಲ್ ಮಾಡಾಕ್ಬಿಟ್ಟಿದೆಲ್ಲ ಬ್ರೋ ಕಪ್ಪು. ಬ್ರೋ ಇದು ನೀವೇ ರೆಡಿ ಮಾಡಿರೋದಾ?
ಹಾಂ, ನಾನು
ಇದು ನೀವೇ ರೆಡಿ ಮಾಡಿರೋದು ತಾನೇ? ಹಾಂ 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 ಓಕೆ ಬ್ರೋ. ಒಟ್ನಲ್ಲಿ ಗಾಡಿ ಅಂತೂ ಸಕ್ಕದಾಗಿ ಮೇಂಟೈನ್ ಮಾಡಿದ್ದೀರ ಆಯ್ತು ಬ್ರೋ. ಗಾಡಿ ಅಂತೂ ಸೂಪರಾಗಿ ಮೇಂಟೈನ್ ಮಾಡಿದ್ದೀರಾ. ನೋಡ್ರಪ್ಪ, ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೆ ಈ ಥರ ಮಾಡಿಸ್ಬೇಕು ಆ ಥರ ಮಾಡಿಸ್ಬೇಕು ಅಂತ ನೋಡಿ ಒಂದ್ಸತಿ ವೀಡಿಯೋನ. ನನ್ನ ಗಾಡಿಗೂ ಈ ಥರ ಬೇಕು ಅಂದರೆ ನೋಡಿ ನಮ್ಮ ಬ್ರೋನ ಬಂದು ಮೀಟ್ ಮಾಡಿ, 100% ಮಾಡಿಕೊಡ್ತಾರೆ. ಪ್ರೈಸ್ ಬಗ್ಗೆ ಎಲ್ಲ ಏನು ತಲೆ ಕೆಡ್ಸ್ಕೊಂಬೇಡಿ, ಮಾಡಿಕೊಡ್ತಾರೆ. ಮಾತಾಡಿದ್ರೆ ಓಕೆ, ಅವ್ರ ರೇಂಜ್ಗೆ ಹೇಳ್ತಾರೆ, ಮಾತಾಡ್ಬಿಟ್ಟು ಮಾಡಿದ್ರೆ ಓಕೆ. ಕಂಫರ್ಟಬಲ್ ಏನು ಅಂತ ಏನು ಹೇಳ್ಕೊಳ್ಳೋ ಅಷ್ಟೇನಿಲ್ಲ, ಮಾಡ್ಕೊಡ್ತಾರೆ. ಏನು ಬ್ರೋ ಮಾಡ್ಕೊಡ್ತೀಯ ತಾನೇ ಬ್ರೋ?
ಮಾಡ್ತೀನಿ ಮಾಡ್ತೀನಿ.
ಅಷ್ಟೇ ನೋಡ್ರಿ, ಯಾರಿಗಾದ್ರೂ ಬೇಕು ಅಂದರೆ ಇವಾಗ ಗಾಡಿ ನೋಡಬೇಕು ಅಂತಾನೆ ಅಲ್ಲಿಂದ ಇಲ್ಲಿ ಇವಾಗ ಅಂಟ ಓಡ್ ಬಂದಿರೋದು ನೋಡೋಕ್ಕೆ ಅಂತಾನೆ. ನೋಡಾಯ್ತು, ಈ ಥರ ಇದೆ ನೋಡ್ಗುರು. ನಾವೆಲ್ಲ ನೀರು ಹಾಕಿ ಎಷ್ಟೊಂದು ದಿನಗಳಾಗೋಯ್ತು. ಏನಂತೀಯ ಬಾಬ್? ಇಲ್ಲೆಲ್ಲ ನೋಡು, ಎಲ್ಲ ಫುಲ್ಲು ನಟ್ಟಾನ್ ಬೋಲ್ಟು, ಗಾಡಿಗಿಂತ ಗಾಡಿಗಳು, ಗಾಡಿಗಿಂತ ಗಾಡಿಗಳು.
ಹ್ಞೂ ಹ್ಞೂ ಬ್ರೋ, ಇದು ನೋಡು ಬ್ರೋ, ಇಲ್ಲೆಲ್ಲ ಫುಲ್ಲು ಇದೆಲ್ಲ ಡಿಸೈನು. ಹಾಂ, ಅದೇ ಅವ್ರು ಹೇಳ್ದಂಗೆ ಗಾಡಿ ಅವ್ರ ಪರ್ಸ್ನಲ್ ಇದು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ದುಡಿಬೇಕು ಗಿಡಿಬೇಕು ಅಂದರೆ ಓಕೆ, ಪರ್ಸ್ನಲ್ ಆಗಿ ಗಾಡಿ ಮೇಂಟೈನ್ ಮಾಡಬೇಕು, ನನ್ನ ಗಾಡಿನ ಕಾಣಬೇಕು ಅನ್ನೋರು 100% ಬಂದು ಮಾಡಿಸ್ಕೊಂಡು ಹೋಗ್ಬೋದು ಇಲ್ಲಿ. ನೋಡ್ರಿ ಮೀಟಾಗಿ.